ನೀವು ನನ್ ಜೊತೆ ಮಾತಾಡ್ಬಿಡಿ, ಹೋಗಿ ಇಲ್ಲಿಂದ.
ಏಯ್ ಸಾರಿ ಕಣೆ, ಸಾರಿ ಸಾರಿ, ಅರ್ಥ ಮಾಡ್ಕೊಳೆ. ಅಲ್ಲ ಅದು ಆ, ಬ- ಬ- ನಾನು ಕಸ್ಟಮರ್ನ ಕರ್ಕೊಂಡು ಬರ್ತಾ ಇದ್ನಾ, ಅವರು ಹಿಂದೆ ಕೂತ್ಕೊಂಡು ಮಾತಾಡ್ತಾ ಇದ್ರು, ಹಂಗೆ ಜಾಲಿಯಾಗಿ ಮಾತಾಡ್ಕೊಂಡು ಬರ್ತಾ ಇದ್ದೆ.
ಜಾಲ್ ಜಾಲಿಯಾಗಿ ಮಾತಾಡ್ಬೇಕಂದ್ರೆ ಬೇರೆ ಏನಾದ್ರೂ ಮಾತಾಡ್ಬೇಕು. ಜಾಲಿ ಇರ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಹೆಂಡತಿ ಭೂತ ದೆವ್ವ ಅಂತ ಎಲ್ಲ ಹೇಳ್ತೀರಾ?
ಏ ಇಲ್ಲ ಅದ, ಏ ಹಂಗಲ್ಲ ಕಣೆ. ಅಯ್ಯ ಬ- ನ- ನಾನು ಹಿಂಗೆಲ್ಲ ಜಾಲಿಯಾಗಿ ಮಾತಾಡಿದ್ರೇನೆ ಅವರು ಮತ್ತೆ ಮತ್ತೆ ಟ್ರಿಪ್ ಬುಕ್ ಮಾಡೋದು. ಜಾಸ್ತಿ ಜಾಸ್ತಿ ಟ್ರಿಪ್ ಬುಕ್ ಮಾಡ್ಕೊಳ್ಳೋಕೆ ಇದೊಂಥರ ಟ್ರಿಕ್ಸು ಕಣೆ.
ಹೆಂಡ್ತಿನ ಬೇರೆಯವ್ರ ಮುಂದೆ ಬಿಟ್ಕೊಡೋದು, ಬೈಯೋದು ನಿಮಗ್ ಟ್ರಿಕ್ಕಾ? ಹಾಗಾದ್ರೆ ನಾನು ಹೂ ವ್ಯಾಪಾರನೂ ಚೆನ್ನಾಗಾಗ್ಬೇಕಂತ ಹೂ ತಗೊಳಕ್ ಬಂದವ್ರ ಹತ್ರ ಎಲ್ಲ ನನ್ ಗಂಡ ಬೇತಾಳ ಭೂತ ದೆವ್ವ ಅಂತೆಲ್ಲ ಹೇಳಾ?
ಓ ಏ ಅದರಿಂದ ಒಂದು ನಾಲ್ಕು ಕಾಸು ಜಾಸ್ತಿ ಸಂಪಾದನೆ ಆಗತ್ತೆ ಅಂದ್ರೆ ಏನು ಬೇಕಾದ್ರೆ ಅನ್ನೇ.
ಆಸೆ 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 ಆಸೆ.